ಮಾಲೂರು ತಾಲೂಕಿಗೆ ನಾನೇ ಪವನ್ ಕಲ್ಯಾಣ್. ಚಿರಂಜೀವನೂ ಅಲ್ಲ ನಾನು, ಪವನ್ ಕಲ್ಯಾಣೂ ಅಲ್ಲ, ನಾನು ಜನಸೇವಕ. ಈ ಫಿಲಿಂ ಆಕ್ಟರ್ ಬಂದ್ರೆ ನೋಡಕ್ ಬಂದ್ಬಿಡ್ತಾರೆ, ಓಟ್ ಹಾಕಲ್ಲ. ಇತಿಹಾಸ ಅದು. ಇವನೇ ದರ್ಶನ್ ಕರ್ಕೊಂಡ್ಬಂದಿದ್ನಲ್ಲ, ನಾನು ಪವನ್ ಕಲ್ಯಾಣು ಅಲ್ಲ. ಏನ್ ನಮ್ಮ ಹುಡುಗ ಯಾರು ಹೇಳ್ತಾ ಇದ್ದಲ್ಲ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಚಿರಂಜೀವನೂ ಅಲ್ಲ, ನಾನು ನಿಮ್ಮ ಸೇವಕ. ಸೇವೆ ಮಾಡೋದಕ್ಕೆ ನನ್ನ ಜನ ಅವಕಾಶ ಮಾಡಿಕೊಟ್ಬಿಟ್ಟಿದ್ರಿ. ನಾನು ಒಬ್ಬ ರೈತರ ಮಗ, ನಾನು ನನ್ನ ತಾಲೂಕಿನ ಸೇವಕ. 86ರಿಂದ ನನ್ನ ತಾಲೂಕು ಜನ ಬೆಳೆಸ್ಬಿಟ್ಟವ್ರೆ. ನಾನಂತೂ ಇದನ್ನು ಕಾಪಾಡಿಕೊಂಡು ಅವ್ರ ಸೇವೆ ಮಾಡಿಕೊಂಡು ಹೋಗ್ತೀನಿ. ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಲಿಕ್ಕೆ ಹೋಗಲ್ಲ. ಆಮೇಲೆ ತಾಲೂಕು ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡೋಣ. ಅವ್ರು ಹೇಳಿದ್ದೀನಿ, ತಾಲೂಕುದು ಎಲೆಕ್ಷನ್ ಬಗ್ಗೆ, ಇದು ತಾಲೂಕು ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡಿದ್ಯಪ್ಪ. ನಾನು ಮೊದಲನೇ ಅವಧಿಯಲ್ಲಿ MLA ಆದಾಗ ನಂಗೆ ಸಿಕ್ಕಂತ 1.25 ವರ್ಷ ಮೈತ್ರಿ ಸರ್ಕಾರ. ಆಮೇಲೆ BJP ಸರ್ಕಾರ ಬಂತಲ್ಲ, BJP MP ಇದ್ರು, ನೀನು ಕೂಡ MLA ಆಗ್ಬೇಕು ಅಂತಿದ್ದೆ. ನನ್ ಬಿಟ್ಟು ಏನೇನು ಮಾಡಿದ್ಯಾ ನೀನು? MLA ಬಿಟ್ಟು ನಾವು ಏನ್ ಮಾಡಿದೀವಿ ಅಂತ ಹೇಳ್ತೀಯ, ತೋರ್ಸಪ್ಪ ನೋಡೋಣ. ಆಗ್ಲಿ, ಏನೇನ್ ಡೆವಲಪ್ಮೆಂಟ್ಸ್ ಮಾಡಿದ್ ತೋರ್ಸಪ್ಪ. ನೀನು MLA ಆಗಿದ್ದಾಗ ಏನೇನು ಮಾಡಿದ್ ಹೇಳಪ್ಪ, ಲೆಕ್ಕ ಕೊಡಪ್ಪ. CSR fund, Honda stadium, ಅದೊಂದು ಬಿಟ್ರೆ ಇನ್ನೊಂದು ಹೇಳು, ಅದು ನಿನ್ನ ಸರ್ಕಾರ ದುಡ್ಡಲ್ಲ, ನೀ ಸರ್ಕಾರ ದುಡ್ಡು ತಂದಿರೋದಲ್ಲ. ಅವತ್ತು KH ಮುನಿಯಪ್ಪನವರು ಸೆಂಟ್ರಲ್ ಗೌರ್ಮೆಂಟ್, CSR fund, ಹೋಂಡಾ ದುಡ್ಡು, ಒಂದು ಸ್ಟೇಡಿಯಂ, ಅದು ಬಿಟ್ಟರೆ ಇನ್ನೊಂದು ಕೆಲಸ ಯಾವ್ದಾದ್ರು ನನ್ನ ಗುರುತು ಶಾಶ್ವತವಾಗಿ ಅದೇಪ್ಪ. ನಾನು 5 ವರ್ಷ MLA, ಹೊಸಕೋಟೆಯಿಂದ ಕರ್ಕೊಂಡು ಹೋಗಿ ನನ್ನ MLA ಮಾಡಿಬಿಟ್ರು. ನಾನು ಇರ್ಲಿ ಇಲ್ದ ಹೋಗ್ಲಿ, ಈ ಗುರುತು ಅಂದದೇನು ತೋರಿಸ್ಕೊಡೋದಾಗ್ಲಿ.